ಕೊಟ್ಟಿದ್ದು. ಅಲ್ಲಿ ಭಾಳ ದಿನದಿಂದ ಸ್ವಲ್ಪ ರೈತರ ಸಮಸ್ಯೆ ಇತ್ತು, ಕೆಲಸ ಭಾಳ ನೆನೆಗುದಿ ಬಿದ್ದಿತ್ತು. ಐನೂರ ಮೂವತ್ತೈದು ಕೋಟಿ ರೂಪಾಯಿ ಇದು, ಐನೂರ ಮೂವತ್ತೈದು ನಲವತ್ತೈದು ಕೋಟಿ ರೂಪಾಯಿನ ಕೆಲಸ.
Satyagala to Iglur
Satyagala to Iglur barrage ನೇರವಾಗಿ ಯಾವ ಪಂಪು ಇಲ್ಲದೇನೆ ನೀರು ಬರೋಂಥದ್ದು, ಇಡೀ ನಮ್ಮ ರಾಜ್ಯದಲ್ಲೇ ಇಲ್ಲ ಅಂತ ಒಂದು ಯೋಜನೆ.
barrage barrage
ಸುಮಾರು ಹದಿನಾರು ಕಿಲೋಮೀಟ್ರಷ್ಟು ಟನಲಲ್ಲೇ ನೀರು ಬರ್ತಾ ಇದೆ. ಆ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈಗಾಗಲೇ ಕೆಲಸನೂ ಕೂಡ ನಮ್ಮ ಮೆಗಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೋಗಿ ಟನಲ್ ಒಳಗಡೆನೆ ಹೋಗಿ ಬಂದು ಇನ್ನೊಂದು ಆರುನೂರು ಮೀಟ್ರ್ ಮಾತ್ರ ಕೆಲಸ ಆಗಬೇಕಾಗಿದೆ. ಆರುನೂರು ಮೀಟ್ರ್ ಆದ ತಕ್ಷಣ ಅದು ಮಿಕ್ಕಿದ ಕವರಿಂಗನ್ನ ರೆಡಿ ಮಾಡ್ತಾರೆ. ಆಮೇಲೆ ಅದು ಔಟ್ಲೆಟಲ್ಲಿ ಯಾರೊಬ್ಬ ರೈತ ತೊಂದರೆ ಮಾಡ್ತಿದ್ದ, ಆತ ಕೂಡ ಮಾತಾಡಿ ಆತನು ಕೂಡ ಒಪ್ಪಿಗೆ ಆಗಿದೆ. ಆ ಏನು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಒಬ್ಬ ರೈತ ಜಮೀನು ಕೊಡೋದಿಲ್ಲ ಅಂತ ಹೇಳಿದ್ದ, ಆತನಿಗೂ ಕೂಡ ಒಪ್ಪಿಸ್ಬಿಟ್ಟು ಬಂದಿದ್ದೇವೆ. ಸೊ ಅಲ್ಲೂ ಕೆಲಸ ಪ್ರಾರಂಭ ಆಗ್ತದೆ. ಸೊ ಇದು ನಿಮ್ಮ ವಿಶೇಷವಾಗಿ ಚನ್ನಪಟ್ಟಣಕ್ಕೆ ಇಡೀ ಸಂಪೂರ್ಣವಾಗಿ ಕಣವ ಮತ್ತು ಬೇರೆ ಎಲ್ಲೆಲ್ಲಿ ನಾವು ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೆಲವು ಕನಕಪುರ ಭಾಗ, ಕೆಲವು ರಾಮನಗರ, ಮಾಗಡಿ ಎಲ್ಲ ಕಡೆನೂ ನೀರು ಬರುವಂಥ ಒಂದು ವ್ಯವಸ್ಥೆನ, ಕೆರೆ ತುಂಬುವಂಥ ವ್ಯವಸ್ಥೆನ, ಅಂತರ್ಜಲವನ್ನು ಹೆಚ್ಚಿಸುವಂಥದ್ದು, ಕುಡಿಯೋ ನೀರು ಕೊಡುವಂಥ ಏನು ಈ ಕಾರ್ಯಕ್ರಮ ಇದೆ, ಅದು ಸುಮಾರು ಮೂರುವರೆ T M C, three point three T M C ಅದು ಲೆಕ್ಕ, ಮೂರುವರೆ ಟಿ ಎಮ್ ಸಿ ಅಷ್ಟು ಬರ್ತದೆ.
ರಾಮನಗರ ಜಿಲ್ಲೆಗೆ ಸರ್ ಸುಮಾರು ಮೂರುವರೆ ಟಿ ಎಮ್ ಸಿ.
ಇದು ನಮ್ಮ ಜಿಲ್ಲೆಗೆ ಭಾಳ ವಿಶೇಷವಾದಂಥ ಒಂದು ಯೋಜನೆ. ಸೊ ನೀವು ನಾವು ತಮಿಳ್ನಾಡಿಗೆ ನೂರ ಎಪ್ಪತ್ತೇಳು ಟಿ ಎಮ್ ಸಿ ಕೊಡ್ತೀವಿ, ಅದರಲ್ಲಿ ಮೂವತ್ತ್ಮೂರು ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ಇಲ್ಲಿಗೆ ಬರ್ತದೆ. ಅಂದರೆ ಇದರ ಮಹತ್ವ ಎಷ್ಟಿದೆ ಅನ್ನೋದು ತಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಹಿಂದೆ ನಾನು ಮಂತ್ರಿ ಆಗಿದ್ದಾಗ ಅದನ್ನು ಕಾರ್ಯರೂಪಕ್ಕೆ ಪ್ರಾರಂಭ ಮಾಡಿದ್ದೆ. ಬಹುಶಃ ಈಗ ಆದಷ್ಟು ಜಲ್ದಿ ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ, ಹೋಗಿ ವಿಸಿಟ್ ಕೊಟ್ಬಿಟ್ಟು ಬಂದಿದ್ದೇವೆ. ಈಗ ಸುಮಾರು ಐನೂರು ಚಿಲ್ಲರೆ ಕೋಟಿ ರೂಪಾಯಿ ನಾವು ಎಲೆಕ್ಷನ್ ಮುಂಚಿತವಾಗಿ ಮಂಜೂರಾತಿಯನ್ನು ಮಾಡಿದ್ದು. ಕೆಲವು ಕೆಲಸಗಳು ನೆನಗುದಿಗೆ ಬಿದ್ದಿತ್ತು. ಸೊ ಅದನ್ನು ಕೂಡ ನಾನು ಎನ್ಕ್ವೈರಿ ಮಾಡಿದ್ದೇನೆ, ಏನೇನು ಆಗಬೇಕಾಗಿತ್ತು, ಯಾಕೆ ತೊಂದರೆ ಆಗಿದೆ ಅಂತ, ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸು. ಸೊ ಎಲ್ಲರ ಹತ್ರನೂ ಆಫೀಸರ್ಸ್ ಹತ್ರ ಮಾತಾಡಿ ರಿಪೋರ್ಟ್ನ ತೆಗೆದುಕೊಂಡಿದ್ದೇನೆ. ತೆಗೆದುಕೊಂಡೋಗಿ ಈಗ ಎಲ್ಲರೂ ಕೂಡ ಅನುಕೂಲ ಆಗ್ತಾ ಇದೆ. ಈಗಾಗಲೇ ಕೆಲಸಗಳನ್ನೆಲ್ಲ ತಗೊಳ್ಳಿಕ್ಕೆ ಏನೇನು ಆಫೀಸರ್ಸ್ ಲೆವೆಲ್ ತೊಂದರೆ ಇದೆ, ಸರ್ಕಾರ ಲೆವೆಲಲ್ಲಿ ತೊಂದರೆ ಇದೆ, ಏನೇನು ಸ್ಯಾಂಕ್ಷನ್ಸ್ ಆಗಿಲ್ಲ, ಟೆಂಡರ್ಗಳು ಸಿಂಗಲ್ ಟೆಂಡರ್ ಆಗಿದೆ, ಅದೆಲ್ಲ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಎಲ್ಲ ಮಾತಾಡಿದ್ದೇನೆ. ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ ಅದನ್ನು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ
ಆ ಯೋಜನೆ ಪ್ರಯೋಜನ ಸರಿ.
ಇದ್ರ ಜೊತೆಗೆ ಸ್ಟೇಡಿಯಮ್ದು ಕೂಡ ಚೀಫ್ ಮಿನಿಸ್ಟರ್ ಹತ್ರ ವಿಡಿಯೋ ಕಾನ್ಫರೆನ್ಸಲ್ಲಿ ಬಂದಿದ್ದರು, ಅವರು ಇದು ಮಾಡ್ತಾಯಿದ್ರು. ಸೊ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೇನೆ, ಅದು ಬಿಡುಗಡೆ ಮಾಡ್ತೀನಿ ಅಂತೇಳಿ ಚೀಫ್ ಮಿನಿಸ್ಟರ್ ಅವರು ಕೂಡ ಆ ಸ್ಟೇಡಿಯಂ ವಿಚಾರದಲ್ಲಿ ಒಪ್ಕೊಂಡಿದ್ದಾರೆ. ಬೇರೆ ಸೈಟ್ಗಳ ವಿಚಾರ ಇವೆಲ್ಲ ಕೂಡ ಕೆಲವು ಪೇಮೆಂಟ್ ರಿಲೀಸ್ ಆಗೋದಿತ್ತು, ಅದನ್ನು ಕೂಡ ನಾನು ಬೆಂಗಳೂರಿನಲ್ಲೇ ಇನ್ನೊಂದು ಮೀಟಿಂಗನ್ನು ಎಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳು ನಿಮ್ಮ ತಾಲೂಕು ಸಂಬಂಧಪಟ್ಟಂತೆ ಏನೇನು ಸಮಸ್ಯೆ ಇದೆ ಅದಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳ ಸಮೇತ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕರೆಸಿ ಅಲ್ಲೊಂದು ಸಭೆಯನ್ನು ಇನ್ನು ಕೆಲವು ದಿನಗಳಲ್ಲಿ, ಈ ತಿಂಗಳು ಇಲ್ಲ ಮುಂದಿನ ತಿಂಗಳಲ್ಲಿ ಅದನ್ನು ನಾನು ಮಾಡ್ತೇನೆ. ಜೊತೆಗೆ ಇನ್ನೊಂದು ಭಾಳ ದಿನದಿಂದ ಎರಡು ಸಾವಿರದ ಹತ್ತರಿಂದ ಒಂದು ಪೆಂಡಿಂಗ್ ಇತ್ತು, ಜಿಗನೇನಹಳ್ಳಿ, ಸುಣ್ಘಟ್ಟ, ಅರ್ಚಕರಹಳ್ಳಿ ಇಲ್ಲಿ ಸೈಟ್ ಹಂಚಿದ್ದು ಪ್ಲಾನಿಂಗ್ ಅಥಾರಿಟಿಯಿಂದ, ಡೆವಲಪ್ಮೆಂಟ್ ಅಥಾರಿಟಿಯಿಂದ. ಅದು ಕ್ಯಾಬಿನೆಟ್ಗೆ ತೆಗೆದುಕೊಂಡೋಗಿ ಇನ್ನೂರು ರೂಪಾಯಿ ಸ್ಕ್ವೇರ್ ಫೀಟ್ಗೆ ಅವ್ರು ಕಟ್ಟಿದ್ರೆ ಸೇಲ್ ಡೀಡ್ ಮಾಡಿಕೊಡ್ತೀವಿ ಅಂತ ಯಾರು ಅಲ್ಲಿದ್ದರೂ ಅವ್ರ ದಾಖಲೆಗಳನ್ನ ಮಾಡ್ಕೊಂಡಿಲ್ಲ. ಅದನ್ನು ಕೂಡ ಒಂದು ಅವಕಾಶವನ್ನು ನಾವು ಕ್ಯಾಬಿನೆಟಲ್ಲಿ ನಾನು ಮಾಡಿಸ್ಕೊಟ್ಟಿದ್ದೇನೆ. ಅದು ಕೂಡ ಸಾರ್ವಜನಿಕರು ಯಾರು ಅದಕ್ಕೆ ಇನ್ನೂ ಉಪಯೋಗ ಪಡ್ಕೊಂಡಿಲ್ಲ, ಕೆಲವರು ಮಾತ್ರ ಅದನ್ನು ಪಡ್ಕೊಂಡಿದ್ದಾರೆ. ಮಿಕ್ಕಿದವರೆಲ್ಲ ಕೂಡ ಅದನ್ನು ಯಾರು ಪೊಸಿಷನ್ ಇತ್ತು, ಸ್ಯಾಂಕ್ಷನ್ ಆಗಿತ್ತು, ಅವರೆಲ್ಲ ಕೂಡ ಈ ಸೌಲಭ್ಯನ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಅವ್ರಿಗೆಲ್ಲ ಮನವಿ ಮಾಡ್ಕೊಳ್ತೇನೆ. ಬೇರೆ ವಿಚಾರಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದ್ದೇವೆ. ಮುಂದಕ್ಕೆ ನಾನು ರಾಮನಗರದಲ್ಲಿ ಬಂದು ಕೆ ಡಿ ಪಿಲಿ ಪಾರ್ಟಿಸಿಪೇಟ್ ಮಾಡಿ ಇನ್ನು ಬೇರೆ ವಿಚಾರಗಳನ್ನೆಲ್ಲ ಚರ್ಚೆ ಮಾಡಿ
ಈಗ ಐನೂರು ಕೋಟಿ ಜ- ಕಾಮಗಾರಿಗಳ ಜೊತೆಗೆ ಸರ್ ಕೆಡಿಪಿ ಮೀಟಿಂಗ್ ಮತ್ತೇನೋ ವಿಚಾರಗಳು ಚರ್ಚೆ ಮಾಡಿದ್ದೀರಾ ಸರ್?
ನಾನು ಇನ್ನು ಬಂದು ಅದನ್ನು ಸಪ್ರೇಟ್ ರಾಮನಗರದಲ್ಲಿ ಬಂದು ಮಾತಾಡ್ತೀನಿ. ಕೆಲವು ಎಮ್ ಎಲ್ ಎಗಳಿಗೆ ಹೇಳಿದ್ದೀವಿ, ಎಲ್ಲರೂ ವಾರ್ ಫುಟ್ಟಿಂಗಲ್ಲಿ ಕೆಲಸ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ದೆ. ಎಲ್ಲೂ ಐನೂರು ಕೋಟಿ ರೂಪಾಯಿ ಕೊಟ್ಟಿರಲಿಲ್ಲ, ನನ್ನ ಕ್ಷೇತ್ರಕ್ಕೂ ಐನೂರು ಕೋಟಿ ಕೊಟ್ಟಿಲ್ಲ, ಇಲ್ಲಿ ಮಾತ್ರ ಸ್ಪೆಷಲ್ಲಾಗಿ ಕೊಟ್ಟಿದ್ದು. ಅದು ಇಂಪ್ಲಿಮೆಂಟ್ ಆಗೋ ರೀತಿಲಿ ನಾನು ಮಾತಾಡ್ತೇನೆ.
ಸರ್, ಈಗ ಸತ್ಯಗಾಲ ಯೋಜನೆಗೆ ಮತ್ತೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಅಮೌಂಟ್ ಏನಾದ್ರು ಬಿಡುಗಡೆ ಮಾಡ್ತಾರೆ?
ಈ ಸತ್ಯಗ
ಏನು ಬೇಕಾದ್ರೂ ಅವಶ್ಯಕತೆ ಎಷ್ಟಿದ್ರೂ ಮಾಡಿಕೊಡ್ತೀನಿ.
ಏನು ಅವಶ್ಯಕತೆ
ನಾನೇ ಮಂತ್ರಿ ಇದ್ದೀನಿ, ಈಗಾಗಲೇ ನೂರೈವತ್ತು ಕೋಟಿ ಇಲ್ಲಿಗೆ ಕೊಟ್ಟಿದ್ದೀನಿ ಸ್ಪೆಷಲಾಗಿ ಇರಿಗೇಷನಲ್ಲಿ.
One fifty five
ಎಲ್ಲ ಕಡೆ ಮಾಡ್ತಾ ಇದೀವಿ,
ಒಂದು ಹಾಂ ಎಲ್ಲಿದೆ ಒಂದು ನೂರ ಐವತ್ತೆಂಟು ಜನಸಂಪೂರ್ಣ ಇಲಾಖೆ, ಹಾಂ ನೂರೈವತ್ತೆಂಟು ಕೋಟಿ ರೂಪಾಯಿ ಇಲ್ಲೇ ಮಾಡಿದ್ದೀನಿ ನಾನು.
yes sir, one fifty
ಬ್ರಿಡ್ಜ್ಗಳನ್ನೆಲ್ಲ ನೋಡಿದೆ, ರೋಡ್ಗಳೆಲ್ಲ ನೋಡಿದೆ, ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದೆಲ್ಲ ಫೋಟೋ ಗೀಟೆಲ್ಲ ತೋರಿಸಿದ್ರು, ಎಮ್ ಎಲ್ ಎ ಅವರು ಕೂಡ ಒಪ್ಕೊಂಡ್ರು, ಅದೆಲ್ಲ ಕೆಲಸ ಆಗ್ತಾಯಿದೆ. ಇನ್ನೇನು ಅವಶ್ಯಕತೆ ಇದೆ ನಾನು ಮಾಡ್ತೀನಿ. ಈಗ ಮೊನ್ನೆ ಮೊನ್ನೆ ಕೂಡ ಹೊಸದಾಗೆ ಒಂದಷ್ಟು ಕೊಟ್ಟಿದ್ದೀನಿ ನಾನು.
ಕೊಟ್ಟಿದ್ದೀವಿ. ಎಲ್ಲ ಕೆರೆಗಳಿಗೆ ಕನೆಕ್ಷನ್ ಮಾಡುತ್ತೆ, ಕನೆಕ್ಟ್.
ಚುನಾವಣೆ ಪೂರ್ವದಲ್ಲಿ ಸಾಕಷ್ಟು ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ವಿ
ಜನರ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ಇಷ್ಟು ಎಲ್ಲ ಅರ್ಜಿಗಳು ವಿಲೇವಾರಿ.
ಅದೆಲ್ಲ ರಿವ್ಯೂ ಮಾಡ್ತಾ ಇದ್ದೀನಿ. ಪ್ರತಿಯೊಂದೂ ಅರ್ಜಿಗಳನ್ನು ಪ್ರತಿಯೊಂದು ರಿವ್ಯೂ ಮಾಡ್ತಾ ಇದ್ದೀನಿ. ಇನ್ನು ದೇವಸ್ಥಾನಗಳಿಂದ ಹಿಡಿದು ಇಂಡಿವಿಜುವಲ್ ಅರ್ಜಿಗಳಿಂದ ಹಿಡಿದು ಎರಡೂವರೆ ಸಾವಿರ ಮನೆ ಇನ್ನೂ ಉಳ್ಕೊಂಡಿದೆ. ಯಾರ್ಯಾರು ಮನೆ ಬೇಕೋ ಅವ್ರಿಗೆಲ್ಲ ಕೊಡಬೇಕು. ಐದು ಸಾವಿರ ಮನೆ ಮಂಜೂರಾಗಿದೆ, ಎರಡೂವರೆ ಸಾವಿರ ಮಾತ್ರ ಅರ್ಜಿ ಹಾಕ್ಕೊಂಡಿದ್ದಾರೆ, ಫೌಂಡೇಶನ್ ಹಾಕ್ಕೊಂಡಿದ್ದಾರೆ. ಆ ಫೌಂಡೇಶನ್ ಎಲ್ಲ ನಾವು ಹಾಕೋಕ್ಕಾಗಲ್ಲ, ಅವರೇ ಮಾಡ್ಕೋಬೇಕು. ಆ ಯಾರ್ಯಾರಿಗೆ ಹಾಕ್ತಾರೆ ಅದನ್ನ ಕೊಡೋಕ್ಕೆ ಮಾಡ್ತೀನಿ. ಒಂದು ಬೆಂಗಳೂರಲ್ಲಿ ನಮ್ಮ ಜಮೀರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಅವರು ಕೆಲವರು ಇದನ್ನು ಮನೆಗಳನ್ನ ಅಪಾರ್ಟ್ಮೆಂಟ್ ಕಟ್ತೀವಿ ಅಂತ ಹೇಳಿದರು, ಹೈ ರೈಸ್ ಬಿಲ್ಡಿಂಗ್ ಅಂತ ಹೇಳಿದ್ರು.
ಮೀಟಿಂಗ್ ಆಗಬೇಕು. ಹೈ ರೈಸ್ ಬಿಲ್ಡಿಂಗ್ ಕಟ್ತೀನಿ.
ಅದನ್ನು ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತೀನಿ ನಾನು. ಅದಕ್ಕೆ ನಾನು ಏನೇನು ನಾವು ಮಾತು ಕೊಟ್ಟಿದ್ದು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಪಟ್ಟಿ ಹಾಕ್ಕೊಂಡು ಎಲ್ಲ ಇಲಾಖೆದು ರಿವ್ಯೂ ಮಾಡಿದ್ದೀವಿ.
ಸರ್, ಬಟ್ ಈ ಯೋಜನೆಯನ್ನ ಕುಮಾರಸ್ವಾಮಿ ಅವರು ನನ್ನ ಕನಸು ಅಂತ ಹೇಳ್ತಾರೆ ಸರ್, ನನ್ನ ಯೋಜನೆ.
ಎಲ್ಲ ಅವ್ರದ್ದೇ ಬಿಡಿ, ನಾವೇನು ಇವರು ಮಾಡಿಲ್ಲ, ನಾವೇನು ಮಾಡಿ ಎಲ್ಲ ಅವ್ರದ್ದೇ.
ಏಯ್ ಮುಗಿಯೋದು ಬಿಡಪ್ಪ, ಅವ್ರದ್ದು ಯಾಕೆ ಮಾತಾಡ್ತೀಯ?
ಅಲ್ಲ, ಅವರು ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ ಸರ್.
ಯಾವಾಗ ಹೇಳಿದ್ರು? ಏನು ಹೇಳಿಲ್ಲ.